ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಉತ್ಥಾನ ವಾರ್ಷಿಕ ಕಥಾ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ಉತ್ಥಾನ ವಾರ್ಷಿಕ ಕಥಾ ಸ್ಪರ್ಧೆಗೆ ಕಥೆಗಳನ್ನು ಆಹ್ವಾನಿಸಲಾಗಿದೆ. ಕಥೆಯು ಮೂರು ಸಾವಿರ ಪದಮಿತಿಯಲ್ಲಿ ಇರಬೇಕು. ಕಥೆಗಳು ಸ್ವತಂತ್ರವಾಗಿದ್ದು ಬೇರೆ ಎಲ್ಲಿ ಕೂಡ ಪ್ರಕಟಣೆ ಆಗಿರಬಾರದು. ಆ, ಅಕ್ಟೋಬರ್ ಹತ್ತು ಕತೆ ಕಳಿಸುವಂತಹ ಕೊನೆಯ ದಿನಾಂಕ ಆಗುತ್ತೆ. ಹತ್ತನೇ ತಾರೀಕಿನೊಳಗಡೆ ಕತೆಗಾರರು ತಮ್ಮ ಕತೆಗಳನ್ನು ಕಳಿಸ್ಬೇಕಾಗತ್ತೆ. ಆಯ್ಕೆಗೊಂಡಂಥ ಕತೆಗೆ ಹದಿನೈದು ಸಾವಿರ ಪ್ರಥಮ ಬಹುಮಾನ, ಹನ್ನೆರಡು ಸಾವಿರ ದ್ವಿತೀಯ ಬಹುಮಾನ, ಹತ್ತು ಸಾವಿರ ತೃತೀಯ ಬಹುಮಾನವನ್ನು ಕೊಡಲಾಗುತ್ತೆ. ಆ, ಮೆಚ್ಚುಗೆ ಗಳಿಸಿದ ಐದು ಕತೆಗಳಿಗೆ ತಲಾ ಎರಡು ಸಾವಿರ ರೂಪಾಯಿ ಬಹುಮಾನ ನೀಡುವುದಾಗಿ ಇಲ್ಲಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಕಥೆಯನ್ನು ಅಂಚೆ ಅಥವಾ ನುಡಿ ಯುನಿಕೋಡ್ ತಂತ್ರಾಂಶದಲ್ಲಿ ಸಿದ್ಧಪಡಿಸಿ ಇ-ಮೇಲ್ ಮುಖಾಂತರ ಆದರೂ ಕಳಿಸಬಹುದು ಎಂಬ ಆ, ಅವಕಾಶವನ್ನೇ ಕೊಟ್ಟಿದ್ದಾರೆ. ಇಮೇಲ್ I ಡಿಯನ್ನು ನಾವು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ, ನೀವು ಅದನ್ನು ಬಳಸಿ ಮೇಲ್ ಮಾಡ್ಬೋದು. ಆ, ಕಳಿಸುವಾಗ ಲೇಖಕರು ಭಾವಚಿತ್ರದೊಂದಿಗೆ ತಮ್ಮ ಸಂಪೂರ್ಣ ಮಾಹಿತಿ ನೀಡಬೇಕು. ಕಥೆಗಳನ್ನು ಸಂಪಾದಕರು ಉತ್ಥಾನ ವಾರ್ಷಿಕ ಕಥಾ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಬರೆದು ಕೇಶವ ಶಿಲ್ಪ, ಕೆಂಪೇಗೌಡರ, ಬೆಂಗಳೂರು ನಾಲ್ಕು, ದೂರವಾಣಿ ಸಂಖ್ಯೆ ಡಬಲ್ ಏಳು ಏಳು ನ ಒಂಬತ್ತು ಐದು ಡಬಲ್ ನಾಲ್ಕು ಒಂದು ಎಂಟು ಒಂಬತ್ತು ನಾಲ್ಕು ಇದಕ್ಕೆ ನೀವು ಕಳಿಸ್ಬೇಕಂತ ಹೇಳಿದ್ದಾರೆ. ಹೆಚ್ಚುವರಿ ಯಾವುದೇ ಮಾಹಿತಿ ಇದ್ದಲ್ಲಿ ಇಲ್ಲಿ ಮೊಬೈಲ್ ಸಂಖ್ಯೆಯನ್ನು ಕೂಡ ಕೊಟ್ಟಿದ್ದಾರೆ, ನೀವು ಸಂಪರ್ಕ ಮಾಡಿ ಹೆಚ್ಚುವರಿ ಮಾಹಿತಿಯನ್ನು ಕೂಡ ಆ, ಪಡೆಯಬಹುದು. ಆ, ಈ ಕಥಾ ಸ್ಪರ್ಧೆಯ ಮಾಹಿತಿಯನ್ನು ಹೆಚ್ಚು ಜನರಿಗೆ ನೀವು ಶೇರ್ ಮಾಡಿ. ಎಷ್ಟೋ ಜನ ಕಥೆಗಾರರಿರ್ತಾರೆ, ಅವ್ರಿಗೆ ಕಥೆಯನ್ನು ಬರೆಯೋಕ್ಕೆ ಇದೊಂದು ಸ್ಫೂರ್ತಿ ಅಂತಲೇ ಹೇಳ್ಬೋದು. ಆದರೆ ಸ್ಪರ್ಧೆಯಲ್ಲಿ ಭಾಗವಹಿಸುವ ಅವಕಾಶಗಳು ಅಥವಾ ಮಾಹಿತಿ ಕೊರತೆ ಇರುತ್ತೆ. ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಹೊಸ ಯುವ ಕತೆಗಾರರಿಗೆ ಮತ್ತು ಎಲ್ಲ ಕತೆಗಾರರಿಗೂ ಕೂಡ ಇದನ್ನು ಶೇರ್ ಮಾಡಿ, ಶೇರ್ ಮಾಡೋ ಮುಖಾಂತರ ಎಲ್ಲರೂ ಒಬ್ಬ ಕತೆಗಾರನ ಸೃಷ್ಟಿ ಮಾಡುವಂಥ ಅವಕಾಶವನ್ನು ಕಲ್ಪಿಸಿ ಕೊಡಲಿ. ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಶೇರ್ ಮಾಡೋ ಮುಖಾಂತರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಒತ್ತಿ. ಮತ್ತೆ ಮಾಹಿತಿಯೊಂದಿಗೆ ಸಿಗೋಣ. ನಮಸ್ಕಾರ.